ನಮಸ್ಕಾರ ರೀ ಜವಾರಿ ಮಂದಿಗೆ. RCB ಬೆಂಕಿ ಸುದ್ದಿ ಅನ್ಬೇಕ್ರಿ. ಅವನು ಅವನು ವಿಡಿಯೋ ಕೊಡತನ ನೋಡ್ರಿ. ಅವನು ಯಾಕಪ್ಪ ಅಂದ್ರೆ ಥ್ರಿಲ್ ಥ್ರಿಲ್ ಅದ ರೀ ಅವನು. ಯಾಕಪ್ಪ ಅಂದ್ ನೋಡ್ರಿ, ಹೇಜಲ್ವುಡ್ ಪಾಲಿನ Naveen Ul Haq ತೋಲತ್ತಾರ ಅಂತೇಳಿ ನ್ಯೂಸ್ ಹೊಂಟದ್ರಿ. ಯಾಕಪ್ಪ ಹೇಜಲ್ವುಡ್ ಆಡಲ್ಲ, ಪ್ಲೇ ಆಫ್, ಎಲಿಮಿನೇಟರ್, ಫೈನಲ್ ಮೂರು ಮ್ಯಾಚ್ ಆಡಲ್ಲ. ಯಾಕಪ್ಪ ಅಂದ್ರೆ ನಿನ್ನೆ ಆಸ್ಟ್ರೇಲಿಯಾ ಅಂತ ಏನು ಬಿಟ್ಟಾರ್ರಿ, ಅದು ಬಿಟ್ಟಾರ್ರಿ. ಅದು ಅಂದ್ರೆ ಏನ್ರಿ, ಸ್ಕ್ವಾಡ್ ಅನೌನ್ಸ್ಮೆಂಟ್ ಮಾಡ್ಯಾರ್ರಿ. WTC ಅಂದ್ರೆ World Cup,
A few moments later.
World Cup, World Cup, World Cup ಇದ್ರಾಗ ಇಲ್ರಿ world Cup test champion ನಿನ್ನೆ ಸ್ಕ್ವಾಡ್ ಬಿಟ್ಟಾರ, South Africa versus England, Australia.
Later.
ಹಂಗಾಗಿ ನಿನ್ನೆ ಹೇಜಲ್ವುಡ್ ಅವರು ಹೋಲೇಬೇಕ್ರಿ ಎನೇ ಕಂಡೀಷನ್ ಆಸ್ಟ್ರೇಲಿಯಾಕ. ಹಂಗಾಗಿ ಮತ್ತೆ ಹೇಜಲ್ವುಡ್ ಪಾಲಿಂದ ಲುಂಗಿ ಎಂಗಿಡಿ ಬಿ ಸೌತ್ ಆಫ್ರಿಕಾ ಟೀಮ್ನಾಗಾರ, ಅವರು ಹೋಲೇಬೇಕ್ರಿ. ಲುಂಗಿ ಬಿ ಹೋದ, ಈ ಕಡೆ ಹೇಜಲ್ವುಡ್ ಬಿ ಹೋದ. ಮತ್ತು ಅವ್ರಿಬ್ರು ಪಾಲಿಂದ ಯಾರು ತಗೋತಾರೆ ಅಂದ್ರೆ Naveen Ul Haq ಅಫ್ಘಾನಿಸ್ತಾನ್ ಪ್ಲೇಯರ್ಸಿಗೆ ತಗೋತಾರ ಅಂತೇಳಿ ಅಫಿಷಿಯಲ್ ಕನ್ಫರ್ಮ್ ಅಂತ ಬಂದಿಲ್ರಿ. ಬಟ್ ನ್ಯೂಸ್ ಪ್ರಕಾರ ಅಂತೂ ಅಫಿಷಿಯಲ್ ಇದ್ದಪ್ಲೇನೆ. ಯಾಕಪ್ಪ ನ್ಯೂಸ್ ಇದ್ರೆ ನಾವಿದ್ರೆ ನ್ಯೂಸ್ ನೋಡ್ರಿ. ನ್ಯೂಸ್ ಪ್ರಕಾರ ಹೇಜಲ್ವುಡ್ ಪಾಲಿಂದ Naveen Ul Haq ತಗೋತಾರ ಅಂತೇಳಿ ರಿಪೋರ್ಟ್ ಬಂದ. ಬೆಂಕಿ ಅಂದ್ರೆ ಬೆಂಕಿ ನ್ಯೂಸ್ ಅಂತ ನನಗೆ ಅಂತ ಅನ್ಸಲ್ರಿ. ಯಾಕಪ್ಪ ಅಂದ್ರೆ ನೋಡ್ರಿ, Naveen Ul Haq ಗಟ್ ಫಾರ್ಮ್ನಾಗ ಇಲ್ರಿ ಅವರು. ಅವ್ರು ಬಾಲಿಂಗ್ ಆದ್ರೆ ಲಕ್ನೋದಾಗ ಬೆಂಕಿ ಹಾಕಿದ್ರು. ಬಟ್ ಅಷ್ಟು ನನಗೆ ಅನಿಸ್ತಾರೆ ಅಷ್ಟು ಫಾರ್ಮ್ನಾಗ ಇದ್ದಿದ್ದಿಲ್ಲ. ಅವ್ರು ಬಿಟ್ರೆ ಮತ್ತೆ ಯಾರಿಗಾರ ತಗೋದಿತ್ತು ಅಂತ ನನಗೆ ಅನಿಸ್ತಿತ್ತು. ಬಟ್ ನಮ್ಮ ಇಂಡಿಯನ್ ಬಾಲರ್ಸ್ನಾಗ ಯಾರಿಗಾರ, ಬಟ್ ಮ್ಯಾನೇಜ್ಮೆಂಟ್ ಹೆಂಗೆ ಥಿಂಕ್ ಮಾಡ್ತಾರೆ ನಮಗೇನು ಗೊತ್ತ್ರಿ. ಅವ್ನು ನಾವು ಯಾಕಪ್ಪ ಅಲ್ಲಿ ಯಾರು DK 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 boss ಅನ್ರಿ. ಹಂಗಾಗಿ ನಾವು ಏನು ಮಾಡಕ್ಕೆ RCB ಅಂತ ಬೆಂಕಿ ಬೆಂಕಿ ನ್ಯೂಸ್. ನಿಮಗೆ ಹೆಂಗೆ ಅನಿಸ್ತ್ರಿ ನ್ಯೂಸ್ ಅಂತ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆಯ್ತು ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳ್ಬೇಕಂದ್ರೆ ನಮಸ್ಕಾರ ಮಾಡ್ರ ನಿಮ್ಮ ಅವ್ನು, ಹಂಗೆ ಸಬ್ಸ್ಕ್ರೈಬ್ ಮಾಡ್ರ ನಿಮ್ಮ ಅವ್ನು ಅನ್ಬೇಕಾತ್ರಿ. ಏನಾರ ನಿಮ್ಗೆ ತಪ್ಪಾಗಿ ತಿಳಿದಿದ್ದಪ್ಪ ಹೊಟ್ಟೆಗೆ ಹಾಕೋರಿ ನಿನ್ನ ಮಗ ಅಂತ ಕ್ಷಮೆ ಇರಲಿ, ನಿಮ್ಮ ಫ್ರೆಂಡ್ ಅಂತ ಕ್ಷಮೆ ಇರಲಿ ಅಂತೇಳಿ ವಿಡಿಯೋ ಕಂಟಿನ್ಯೂ ಮಾಡೋಣ ಬರ್ರಿ. ನೋಡ್ರಿ, ಅದೇ ಹೇಳತ್ತೀನಲ್ರಿ, ಹೇಜಲ್ವುಡ್ ಪಾಲೆಯಿಂದ Naveen Ul Haq ಅಂದ್ರೆ ಮ್ಯಾಂಗೋ ಇದ್ದಂತ ತೋತಾನಂತಾರೆ. ನಿಮ್ಗೆ ಗೊತ್ತಿದೆ ಲಕ್ನೋದಾಗ ಗೌತಮ್ ಗಂಭೀರ ಮೆಂಟರ್ ಇದ್ರು ಮತ್ತು Naveen Ul Haq KL Rahul ಬೆಂಕಿ ಅಂದ್ರೆ ಬೆಂಕಿ ಕ್ಯಾಪ್ಟನ್ಸಿ ಮಾಡ್ತಾರೆ. KL Rahul RCB Naveen Ul Haq ಕಚರ ಇದು ಜಗಳ ತಕೊಂಡಿದ್ದ. ಹಂಗಾಗಿ RCBದವ್ರು ಇದು ಕ್ಷಮೆ ಮಾಡಲೇಬೇಕು, ಮಾಡೇ ಮಾಡ್ತಾರೆ. ಯಾಕಪ್ಪ Virat Kohli ಹೇಳಿದ್ರು ಇಲ್ಲಿ ನನ್ನ ಮಗನೇ ಇರಲಿ ಕ್ಷಮೆ ಇರಲಿ ಅಂತೇಳಿ ಮಾಡಿದ್ರು. ಅವಾಗ ಕ್ಷಮಿಸ್ಬಿಟ್ಟಿದ್ದೇವೆ Naveen Ul Haq. ಈಗ RCBಗೆ ಬರತ್ತಾರೆ, ಮತ್ತು ನೀವೇನು ಕ್ಷಮೆ ಮಾಡ್ತಿರೋ ಏನು ಮಾಡ್ತಿರೋ ಅಂತೇಳಿ ಕಮೆಂಟ್ ಮಾಡಿರಿ. ನೋಡಿ, ನನಗಂತೂ ಇದು ಅಷ್ಟು ಇಷ್ಟ ಆಗಲಿಲ್ಲ. ಯಾಕಪ್ಪ Naveen Ul Haq ಅಷ್ಟು ಫಾರ್ಮ್ನಾಗ ಇಲ್ಲ. ಅವ್ನಿಗೆ ಆಡ್ಸೋದು ಡೌಟ್. ಯಾಕಪ್ಪ ತುಷಾರ ಅಂತ ಇನ್ನೊಬ್ರು ಯಾರೇ ನಮ್ಮ RCBದಾಗ ಬಾಲರ್ ಸರ್ ಬೆಂಕಿ ಬಾಲರ್ ಸರ್ ನವೀನ್ ಯಾರೇ ಮಲ್ಲಿಂಗ ಗಪ್ಲೆ ಹಾಕ್ತಾರೆ ಹಿಂಗೆ ವೈಟ್ ಬಂದು ದಕ ದಕ ಪಿಕಿ ಪಿಕಿ ಅಂತೇಳಿ. ಅವ್ರ ಗಪ್ಲೆ ಯಾರ್ಯಾರು ಅವ್ರ ಹೆಸರೇನ ತುಕಾಶ ತುಕಾಲಿ ಪುಕಾಲಿ ಅಂತ ಒಟ್ಟು ಒಂದೇನೋ ಹೆಸರು ಅದ ರೀ. ಬೇಕಾಗಿ ಫೋಟೋ ಹಾಕಿರ್ತೀನಿ ನೋಡ್ರಿ. ಅವ್ರ ಹೆಸರು ಏನೋ ತುಷಾರ ಏನೋ ಅದ ರೀ, ಸೆಕೆಂಡ್ರಿ ಬಿಡ್ರಿ. ಬಟ್ ನನಗೆ ಅನಿಸ್ತಾರೆ ಅಟ್ಟು ಇಷ್ಟ ಆಗಿಲ್ಲ ರೀ ನನಗಂತೂ. ನಿಮಗೆ ಹೆಂಗೆ ಅನಿಸ್ತು ರೀ ಅಪ್ಪ? ಹಾಂ, ನಿಮಗಂತೂ ಇಷ್ಟನೇ ಆಗಿರ್ಬೇಕು ರೀ. ಯಾಕಪ್ಪ ಅಂದ್ರೆ ಯಾರ್ಯಾವ ಬಾಲಿಂಗ್ ಬೇಕಲ್ರಿ, ಹೇಜಲ್ವುಡ್ ಬಾಲಿಂಗ್ ಬೇಕೇ ಬೇಕು. ಯಾಕೆ ಮೇನ್ ಕ್ರೂಷಿಯಲ್ ಮ್ಯಾಚ್ ರೀ ಈಗ ನಾವು. ಯಾಕಪ್ಪ ನೋಡ್ರಿ, ಮೂರದಾಗ ಎರಡು ಮ್ಯಾಚ್ ಗೆಲ್ಲೇಬೇಕು RCB. ಏನಾರು ಪ್ಲೇ ಆಫ್ರಿಗೆ ಹೋಗ್ಬೇಕಪ್ಪ ಅಂದ್ರೆ, ಫೈನಲ್ಗೆ ಹೋಗ್ಬೇಕಪ್ಪ ಅಂದ್ರೆ ನಾವು ನಂಬರ್ 2ದಾಗ ಆಗ್ಬೇಕಪ್ಪ. ನಂಬರ್ 2ದಾಗ ಯಾಕೆ ಆಗ್ಬೇಕಪ್ಪ ಅಂದ್ರೆ, ನಂಬರ್ 2ದಾಗ ಆಯ್ತಪ್ಪ ಅಂದ್ರೆ ಒಂದು ಚಾನ್ಸ್ ಸಿಗ್ತಾರೆ RCB. ಹಂಗಾಗಿ 2 ಇಲ್ಲಿಗ 1ದಾಗ ಫಿಕ್ಸ್ ಮಾಡಲೇಬೇಕು ರೀ. ಯಾಕಪ್ಪ ನಾವು ಎಲಿಮಿನೇಟರ್ದಾಗ ಘಾಟ ಹೊಡ್ಸ್ಕೊಂಡಿವಿ 18 ವರ್ಷ. ಇನ್ನು ಎಲಿಮಿನೇಟರ್ದಾಗ ಪ್ಲೇ ಆಫ್ನಾಗ ಸೋತ್ರೆ ಒಂದು ಮ್ಯಾಚ್ ಇರ್ತದೆ ರೀ, ಇನ್ನೊಂದು ಮ್ಯಾಚ್ ಕೊಡ್ತೀವಪ್ಪ ನಿಮ್ಗಂತ BCCI. ಇನ್ನು 3ಕ್ಕೆ 4ಕ್ಕೆ ಬಂದಂದ್ರೆ ಹೊಯ್ಕೋತಾರೆ ನಿಮ್ಮ ಅವನಂತ BCCI ಅಂತ. ಹಂಗಾಗಿ ಸುದ್ದಿ ಹೆಂಗೆ ನಿಮಗೆ ಹೆಂಗೆ ಅಂತ ತಿಳಿಸ್ತಾ ಅಂತೇಳಿ ಕಮೆಂಟ್ ಮಾಡಿ ವಿಡಿಯೋ ಮುಗಿಸ್ತೀನಿ. ಸಲ ಕಪ್ ನಮ್ದೇ ರೀ, ಜೈ RCB. ಸಿಗೋಣ್ರಿ ಮುಂದಿನದಾಗ. ಅಲ್ಲಿ ತನ ಏನು ಮಾಡ್ತೀರಿ? ಅಲ್ಲಿ ತನ ಏನು ಮಾಡ್ತೀರಿ? ನಾನು ಎಲ್ಲ ವಿಡಿಯೋ ನೋಡ್ರಿ, ಇಷ್ಟ ಆಯ್ತಾ ಸಬ್ಸ್ಕ್ರೈಬ್ ಮಾಡ್ಕೋರಿ, ಮಾಡ್ಕೊಲೇಬೇಕು ಅಂತ ವಿಡಿಯೋ ಮುಗಿಸ್ತೀನಿ. ಸಲ ಕಪ್ ನಮ್ದೇ, ಜೈ RCB. ಸಿಗೋಣ್ರಿ ಮತ್ತೆ ಮುಂದಿನ ವಿಡಿಯೋದಾಗ.